ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
ಸಂಚಿಕೆಯಲ್ಲಿ ಮೊದಲಿಗೆ ಸ್ನೇಹ ಅವರು ರಾಧಂಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬೇಕು ಅಂತ ಯೋಚನೆ ಮಾಡಿ ಸಿಂಗಾರಮ್ಮನ ಜೊತೆ ಮಾತಾಡ್ತಾರೆ. ಆಗ ಸಿಂಗಾರಮ್ಮ ಏನು ವಿಷಯ ಸ್ನೇಹ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು ಹುಡುಗರ ಫೋಟೋನ ತೋರಿಸಿ ಅತ್ತೆ ನೋಡಿ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ ಯಾಕೆ ಇವರು ಗಳಿಗ್ ಗಳಿಗೂ ಕೂಡ ನನಗೆ ಶಾಕ್ ಕೊಡ್ತಾ ಇದ್ದಾರೆ ಅಂತ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಆಗ ಸ್ನೇಹ ಅವರು ಅತ್ತೆ ಮರ್ತ್ ಬಿಟ್ ಮರ್ತ್ ಬಿಟ್ರ ರಾಧನ್ ಮದ್ವೆ ವಿಷಯ ಅತ್ತೆ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ ಒಬ್ಬೊಬ್ರು ಹೊರಗೆ ಹೋದ ತಕ್ಷಣ ನನಗೇನೆ ಅನುಕೂಲ ಆಗುತ್ತೆ, ಒಂದೊಂದು ವಿಕೆಟ್ ಕೂಡ ಕಳಚ್ಕೊಂಡ್ರೆ ನಾನು ಆರಾಮಾಗಿ ಇಲ್ಲಿ ಇರ್ಬೋದು ಅಂತ ಯೋಚನೆ ಮಾಡಿ ಆಯಿತು ರಾಧಂಗೆ ಹುಡುಗನ್ನ ನೋಡೋಣ ಅಂತ ಹೇಳಿ ಒಂದು ಹುಡುಗನ್ನ ಸೆಲೆಕ್ಟ್ ಮಾಡ್ತಾರೆ. ಆಗ ಸ್ನೇಹ ಅವರು ರಾಧಂಗೆ ಏನು ಮಾತಾಡೋದಕ್ಕೆ ಅವಕಾಶನೇ ಕೊಡದೆ ರಾಧಾ ಒಪ್ಕೊಂಡಿದ್ದಾಳೆ ಅಂತ ಹೇಳಿ ರಾಧನ ಒಪ್ಪಿಸ್ಬಿಡ್ತಾರೆ. ಆಗ ರಾಧಾ ಏನು ಮಾತಾಡದೆ ಸ್ನೇಹನ ನೋಡಿ ಹುರ್ಕೊಳ್ತಾ ಇರ್ತಾರೆ. ಆಗ ಸ್ನೇಹ ಅವರು ನೀನು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ಲೇಬೇಕು ಅಂತ ಹೇಳ್ತಾರೆ. ಆದ್ರೆ ರಾಧಾ ಮಾತ್ರ ನಾನು ಹೋಗೋದಿಲ್ಲ ಕಣೆ, ಏನೇ ಅಂದ್ರು ನಾನು ಈ ಮನೆ ಬಿಟ್ಟು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಅದೇನ್ ಮಾಡ್ಕೊಳ್ತೀಯೋ ಮಾಡ್ಕೋ ಅಂತ ಸ್ನೇಹಂಗೆನೆ ಚಾಲೆಂಜ್ ಮಾಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಹುಡ್ಗನ್ ಮನೆಯವರು ಮನೆಗೆ ಬರ್ತಾರೆ ಅಂತ ಎಲ್ಲರೂ ಕೂಡ ಆಸೆಯಿಂದ ಕಾಯ್ತಾ ಇರ್ತಾರೆ. ಆಗ ಸಿಂಗಾರಮ್ಮ ಬನ್ನಿ ಊಟ ಮಾಡೋಣ ಅಂತ ಹೇಳ್ತಾರೆ. ಆಗ ಮಾದೇಗೌಡರು ಯಾಕೆ ಬಂಗಾರ, ಗಂಡಿನ ಮನೆಯವರು ಬರ್ತಾರಲ್ಲ, ನಾವು ಕೂಡ ಅವ್ರ ಜೊತೆಲೇ ಊಟ ಮಾಡಿದ್ರೆ ಆಯ್ತು, ಅವ್ರಿಗೂ ಜೊತೆಲಿ ಇದ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ ಏನು ಮಾತಾಡದೆ ಮೌನವಾಗೇ ಇರ್ತಾರೆ. ಆಗ ಮಾದೇಗೌಡರು ರುಚಿ ಏನಾದರೂ ನೋಡಬೇಕು ಅಂತ ಅಂದರೆ ನಾನೇನೆ ಅಡುಗೆ ಮನೆಗೆ ಹೋಗಿ ರುಚಿನ ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ ನೀವು ಏನು ರುಚಿ ನೋಡೋದು ಬೇಡ, ಹೊಟ್ಟೆ ತುಂಬ ತಿಂದರೆ ಸಾಕಷ್ಟೇ ಅಂತ ಹೇಳ್ತಾರೆ. ಸಿಂಗಾರಮ್ಮ ಹೇಳಿದ್ದನ್ನ ಕೇಳಿ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಇವ್ರು ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸ್ನೇಹ ಅವರು ಅತ್ತೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಸಿಂಗಾರಮ್ಮನೇ ನೋಡ್ತಾ ಇರ್ತಾರೆ. ಆಗ ರಾಧಾ ಅವರು ಅತ್ತೆ ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ ಹುಡುಗನ ಮನೆಯವರು ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಆಗ ಸ್ನೇಹ ಅವರು ತಾನು ಮಾಡಿರೋ ಪ್ಲಾನು ಎಲ್ಲನೂ ಕೂಡ ಉಲ್ಟಾ ಆಯ್ತಲ್ಲ ಅಂತ ಶಾಕಿಂದ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ರಾಧಾ ಮಾತ್ರ ನಾನು ಅನ್ಕೊಂಡಿರೋ ಹಾಗೇನೆ ಆಯ್ತು ಅಂತ ತುಂಬಾನೇ ಖುಷಿಯಲ್ಲಿರ್ತಾರೆ. ಇದಾಗಿತ್ತು ಮಂಗಳವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.